ನಮ್ಮ maleya mahadeshwara ಯೂಟ್ಯೂಬ್ ಚಾನೆಲ್ನ ಚಂದಾದಾರರಿಗೆ ಮಂತ್ರಾಲಯ ಪುಣ್ಯಕ್ಷೇತ್ರದ ವಿಡಿಯೋಗಳನ್ನು ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ಭಕ್ತಾದಿಗಳು ಮಂತ್ರಾಲಯ ಸಂಬಂಧಿತ ಎಲ್ಲ ಎಪಿಸೋಡ್ ವಿಡಿಯೋಗಳನ್ನು ಪಡೆಯಿರಿ. ಇಲ್ಲಿನ ಒಂದು ಮಹತ್ವ, ಇಲ್ಲಿನ ಒಂದು ಮಹಿಮೆಯನ್ನು ಈ ಒಂದು ದೇವಸ್ಥಾನದ ಸುತ್ತ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಅಳವಡಿಸಲಾಗಿದೆ. ಮಂತ್ರಾಲಯ ಪುಣ್ಯಕ್ಷೇತ್ರದ ಎಲ್ಲ ವಿಡಿಯೋಗಳನ್ನು ಪಡೆಯಿರಿ. ಇನ್ನೇನು 2 ದಿನಗಳಲ್ಲಿ ಮಂತ್ರಾಲಯ ಸಂಪೂರ್ಣ ವಿಡಿಯೋಗಳನ್ನು ಪ್ರಸಾರವನ್ನು ಮಾಡ್ತೀನಿ. ಇದೊಂದು ಭಕ್ತಾದಿಗಳಿಗೆ ಗೊತ್ತಾಗಲಿ ಅಂತ ಸುಮಾರು ಒಂದು 4 ನಿಮಿಷದ ಒಂದು ವಿಡಿಯೋನ ತಮಗೆ ತೋರ್ಪಡಿಸಿರ್ತೀನಿ. ಕಾರಣ ಏನಪ್ಪ ಅಂದರೆ ಮಂತ್ರಾಲಯ ಸಂಬಂಧಿತ ಸುಮಾರು 5ರಿಂದ 6 ಎಪಿಸೋಡ್ಗಳ ಮೂಲಕ ವಿಡಿಯೋಗಳನ್ನು ಪ್ರಸಾರವನ್ನು ಮಾಡ್ತೀನಿ. ದಯವಿಟ್ಟು ಭಕ್ತಾದಿಗಳು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನು ಪಡೆದು ಪುನೀತರಾಗಿ. ಒಂದು ರಿಯರ್ ಕ್ಯಾಮ್ರಾ ಹಾಕ್ತೀನಿ. ಈ ಒಂದು ಕ್ಷೇತ್ರದ ವಿಡಿಯೋನ ಭಕ್ತಾದಿಗಳಿಗೆ ತೋರ್ಪಡಿಸ್ತೀನಿ. ಕ್ಷಮಿಸಿ, ರಿಯರ್ ಕ್ಯಾಮ್ರಾ ಹಾಕೋಕ್ಕಾಗಲ್ಲ, ಯಾಕೆಂದರೆ ನಾನು ಸೆಲ್ಫಿ ಕ್ಯಾಮ್ರಾ ಹಾಕೊಂಡ್ಬಿಟ್ಟಿದ್ದೀನಿ. ಮಂತ್ರಾಲಯ ಪುಣ್ಯಕ್ಷೇತ್ರ ಇದಾಗಿರ್ತದೆ ಬಂಧುಗಳೇ. ಇಲ್ಲಿ ರಿಯರ್ ಕ್ಯಾಮ್ರಾ, ಸೆಲ್ಫಿ ಕ್ಯಾಮ್ರಾದಲ್ಲಿ ತಮಗೆ ನೋಡಿ ಇಲ್ಲೊಂದು ಡಿಸ್ಪ್ಲೇ ಅಳವಡಿಸಿದ್ದಾರೆ. ರಾಘವೇಂದ್ರ ಸ್ವಾಮಿಯವರ ದೇವಸ್ಥಾನದ ಮುಂದೆ ಒಂದು ಡಿಸ್ಪ್ಲೇ ಅಳವಡಿಸಿದ್ದಾರೆ. ಇಲ್ಲಿ ಆನ್ಲೈನ್ ಮೂಲಕ ಅಂದರೆ ಹೊರವಲಯದಲ್ಲಿ ಇರ್ತಕ್ಕಂಥ ಈ ಒಂದು ಆವರಣದಲ್ಲಿ ಇರ್ತಕ್ಕಂಥ ಭಕ್ತಾದಿಗಳಿಗೆ ರಾಘವೇಂದ್ರ ಸ್ವಾಮಿಯವರ ದರ್ಶನ ಸಿಗುತ್ತೆ. ಅಂದರೆ ನೇರ ದರ್ಶನ, ಆನ್ಲೈನ್ ದರ್ಶನ. ಈಗ ರಾಯರ ಒಂದು ದರ್ಶನವನ್ನು ಸಹ ಭಕ್ತಾದಿಗಳು ಪಡೆಯಬಹುದು. ಸುತ್ತಮುತ್ತ ಈ ಒಂದು ಕ್ಷೇತ್ರದ ಮಹಿಮೆಯನ್ನ ಈ ಒಂದು ವಾಲ್ಗಳಲ್ಲಿ, ಈ ಒಂದು ಗೋಡೆಗಳಲ್ಲಿ ಅಳವಡಿಸಿದ್ದಾರೆ. ಬಂಧುಗಳೇ, ಹಾಗೆ ಈ ಒಂದು ಮಂತ್ರಾಲಯ ದೇವಸ್ಥಾನದಿಂದ ಸುಮಾರು 30 ಕಿಲೋಮೀಟರ್ ಅಂತರದಲ್ಲಿ 3-4 ಪುಣ್ಯಕ್ಷೇತ್ರಗಳ ದರ್ಶನ ಪಡಿಬಹುದು. ಅಂದರೆ ರಾಘವೇಂದ್ರ ಸ್ವಾಮಿಯವರ ಒಂದು ಮಹಿಮೆ ಮಹತ್ವವನ್ನು ಪಡಿಬೋದು. ಸೊ ಇಲ್ಲಿ ಆಟೋ ಇದೆ ಹೊರವಲಯದಲ್ಲಿ, ಆಟೋದಲ್ಲಿ ಹೋಗ್ಬೇಕಾಗತ್ತೆ. ಈ ಒಂದು ಕ್ಷೇತ್ರದ ಸಾಕಷ್ಟು ವಿಚಾರಗಳನ್ನು ಅಲ್ಲಿನ ಅರ್ಚಕರು ತಿಳಿಸ್ಕೊಡ್ತಾರೆ. ಆ ಆಟೋದಲ್ಲಿ ಹೋಗಿ ನಾವು ನಾಗಮಲೆ ಹೋಗಲ್ವಾ ಮಹದೇಶ್ವರ ಬೆಟ್ಟದಿಂದ, ಹಾಗೆ ಇಲ್ಲೂ ಸಹ ಅದೇ ಥರ ವ್ಯವಸ್ಥೆಗಳಿದೆ. ಪಂಚಮುಖಿ ದೇವಸ್ಥಾನ ಅಂತ ಇದೆ, ಹಾಗೆ ಮತ್ತು ಬಿಚ್ಚಾಲಮ್ಮನ ದೇವಸ್ಥಾನ ಇದೆ, ಹಾಗೆ ಅಪ್ಪಣ್ಣಾಚಾರ್ಯರ ಒಂದು ದೇವಸ್ಥಾನ ಇದೆ. ಸೊ ಇಲ್ಲೆಲ್ಲ ರಾಘವೇಂದ್ರ ಸ್ವಾಮಿಯವರು ಏನೆಲ್ಲ ಅಲ್ಲಿ ಪವಾಡಗಳನ್ನು ಮಾಡಿದರು, ಇದರ ಬಗ್ಗೆ ಸಾಕಷ್ಟು ವಿಚಾರಗಳಿದೆ. ದಯವಿಟ್ಟು ಭಕ್ತಾದಿಗಳು ಮಂತ್ರಾಲಯ ಸಂಬಂಧಿತ ಎಲ್ಲ ಎಪಿಸೋಡ್ ವೀಕ್ಷಣೆಗಳನ್ನು ಪಡೆಯಿರಿ, ಎಲ್ಲ ಮಾಹಿತಿಗಳನ್ನು ಪಡೆಯಿರಿ. ಸೊ ನಾನು ಮೈಸೂರಿನಿಂದ ವಿಡಿಯೋಗಳನ್ನು ಮಾಡಿದ್ದೀನಿ, ಪ್ರತಿಯೊಂದು ಮಾಹಿತಿಯನ್ನು ನೀಡ್ತೀನಿ. ದಯಮಾಡಿ ನಮ್ಮ ಮಲೆಯ ಮಹದೇಶ್ವರ ಮತ್ತು ಮಹದೇಶ್ವರ ಭಕ್ತ ಸಮೂಹ ನಮ್ಮ ಫೇಸ್ಬುಕ್ ಪೇಜು ಮತ್ತು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರವಾಗ್ತಕ್ಕಂಥ ಮಂತ್ರಾಲಯ ವಿಡಿಯೋಗೆ ಹೆಚ್ಚಿನ ಪ್ರೋತ್ಸಾಹ ಬೆಂಬಲವನ್ನು ನೀಡಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.